Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿಲ್ಲ, ನೀವು ಚೆನ್ನಾಗಿದ್ದೀರಂತ ಭಾವಿಸ್ತೇನೆ. ಹಾಗೆಯೇ ಇವತ್ತಿನ ವ್ಲಾಗ್ ಇದೆ ಅಲ್ವಾ, ಇವತ್ತು ಫುಲ್ ನೋಡಿ, ಫುಲ್ ನೋಡಿಬಿಟ್ಟು ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ ಆಯಿತಾ. ನಿಮ್ಮ ಕಮೆಂಟಿಂದ ನನಗೆ ಸ್ವಲ್ಪ ಹೆಲ್ಪ್ ಆಗ್ಬೋದು. ಸೊ ಆ ಕಾರಣಕ್ಕೋಸ್ಕರ ಈ ವ್ಲಾಗ್ ನೋಡಿ, ಅಲ್ಲಿಂದ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ, ಓಕೆನಾ? ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಓಕೆ, ಈಗ ಸ್ಟಾರ್ಟ್ ಮಾಡ್ತೇನೆ. ಏನಂತ ಹೇಳಿದ್ರೆ, ನಮ್ಮ ಹಸ್ಬೆಂಡು ಮೊನ್ನೆ ಕೆಲ್ಸಕ್ಕೆ ಹೋಗಿದ್ರು. ಕೆಲ್ಸಕ್ಕೆ ಹೋದ ಟೈಮಲ್ಲಿ ಅಂದರೆ ಕೆಲಸ ಎಲ್ಲ ಮುಗಿಸಿದ್ರು. ಮತ್ತು ಮನೆಗೆ ಬರೋ ಟೈಮಲ್ಲಿ ಜೋರು ಮಳೆ ಬಂತು. ಮಳೆ ಬಂದ ಕಾರಣ ಮನೆಗೆ ಬಂದ ತಕ್ಷಣ ಅವರಿಗೇನು ಪ್ರಾಬ್ಲಮ್ ಏನಿಲ್ಲ, ಚೆನ್ನಾಗೇ ಇದ್ದರು. ಹಾಗೆಯೇ ಊಟ ಮಾಡಿ ಮಲಗಿದ ಮೇಲೆ ಒಂದು ಅರ್ಧ ಗಂಟೆ ಆಯಿತು ಅಷ್ಟೇ. ಅಷ್ಟೊತ್ತಿಗೆ ನಮ್ಮ ಹಸ್ಬೆಂಡ್ಗೆ ಕೆಮ್ಮು ಮತ್ತು ಜ್ವರ ಹಾಗೇನೆ ಸ್ಟಾರ್ಟ್ ಆಯಿತು. ಆವಾಗ ನಾನು ನಮ್ಮ ಹಸ್ಬೆಂಡಿಗೆ ಹೇಳಿದೆ, ಟ್ಯಾಬ್ಲೆಟ್ ಇದೆ ಅಲ್ವ, ಟ್ಯಾಬ್ಲೆಟ್ ಕುಡಿ ಅಂತ ಹೇಳ್ಬಿಟ್ಟು ನಮ್ಮ ಹಸ್ಬೆಂಡ್ ಹೇಳಿದ್ರು. ಅವಾಗ ಟ್ಯಾಬ್ಲೆಟ್ ಏನು ಬೇಡ ಅಂತ ಹೇಳಿದ್ರು. ಅವಾಗ ನನ್ನ ಹಸ್ಬೆಂಡ್ಗೆ ನಾನು ಏನೇ ಹೇಳಿದೆ ಗೊತ್ತಾ, ನೋಡು ನಮಗೆ ಇವಾಗ 6 ತಿಂಗಳು ಮಗ ಇದ್ದಾನೆ, ಹಾಂ ನಿನಗೆ ಈಗ ಜ್ವರ ಬಂತ ಹೇಳಿದ್ರೆ ಇವಾಗ ನಮ್ಮ ಮಗನಿಗಾದರೆ ಏನು ಮಾಡೋದು? ಅದಕ್ಕೆ ಸ್ವಲ್ಪ ಜ್ವರ ಇದ್ದಾಗಲೇ ಸ್ವಲ್ಪ ಟ್ಯಾಬ್ಲೆಟ್ ಎಲ್ಲ ತಗೊಂಡು ಗುಣ ಆದರೆ ಒಳ್ಳೇದಲ್ವಾ ಅಂತ ಹೇಳ್ಬಿಟ್ಟು ನಮ್ಮ ಹಸ್ಬೆಂಡ್ಗೆ ಹೇಳಿದೆ. ಅಲ್ಲಿಂದ ನಮ್ಮ ಹಸ್ಬೆಂಡ್ ಟ್ಯಾಬ್ಲೆಟ್ ತಗೊಂಡ್ರು. ಅಲ್ಲಿಂದ ಅವರು ಜ್ವರ ವಾಸಿ ಆಗಬೇಕಾದ್ರೆ ಒಂದು 4 ದಿವಸ ಟೈಮ್ ಆಯಿತು, ಆಯಿತಾ. 4 ದಿವಸ ಆಯಿತು ನಮ್ಮ ಹಸ್ಬೆಂಡಿಗೆ. ಅವ್ರದ್ದು ಜ್ವರ ಕಡಿಮೆ ಆಗ್ತಾ ಬಂದಾಗೆ ನೆಕ್ಸ್ಟ್ ನನಗೆ ಸ್ಟಾರ್ಟ್ ಆಯಿತು. ನನಗೆ ಸಹ ಸ್ಟಾರ್ಟ್ ಆದಾಗ ನನ್ನ ಹಸ್ಬೆಂಡ್ಗೆ ನಾನು ಒಂದು ಮಾತು ಹೇಳಿದ್ದೆ, ನೋಡು ನೀನು ಕೆಮ್ತಾ ಇದೆಯಾ, ನಿನಗೆ ಜ್ವರ ಇದೆ, ಮಗು ಹತ್ರ ಬರಬೇಡ, ಮಗುವಿಂದ ಸ್ವಲ್ಪ ದೂರ ಇರು, ಜ್ವರ ಇರೋ ಕಾರಣ ಮಗುನ ಎತ್ಕೊಳ್ಬಾರ್ದು, ಮತ್ತು ಮಗು ಹತ್ರ ಬಂದು ಕೆಮ್ಮಬಾರ್ದು ಅಂತ ಹೇಳ್ಬಿಟ್ಟು ಇಷ್ಟು ಡೈಲಾಗ್ ಹೇಳಿದ್ದಾಯ್ತಾ. ಅದೇ ನಮ್ಮ ಹಸ್ಬೆಂಡ್ ಒಂದು 4 ದಿವಸದಲ್ಲಿ ಅವರಿಗೆ ಜ್ವರ ಎಲ್ಲ ಫುಲ್ ಕ್ಲಿಯರ್ ಆಯಿತು. ಓಕೆ, ನೆಕ್ಸ್ಟ್ ನನಗೆ ಸ್ಟಾರ್ಟ್. ಇವಾಗ ನನಗೆ ಸ್ಟಾರ್ಟ್ ಆಯಿತು. ನನ್ನ ಹಸ್ಬೆಂಡ್ ಹೇಳಿದ್ರು, ನೀನು ನನಗೆ ಹೇಳ್ದಲ್ವಾ ಅಂತ, ಹುಷಾರಿಲ್ಲ ಅಂತ ಹೇಳಿದ್ರೆ ಮಗುನ ಎತ್ಕೊಳ್ಬೇಡ, ಕೆಮ್ತಾ ಇದೆಯಾ ಮಗುನ ಎತ್ಕೊಳ್ಬೇಡ, ಮಗುವಿಂದ ಸ್ವಲ್ಪ ದೂರ ಇರು, ಜ್ವರ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ದೆ ಅಲ್ವಾ, ಇವಾಗ ನಿನಗೇನೆ ಜ್ವರ ಆಗಿದೆ ಅಲ್ವಾ, ಇವಾಗ ನೀನು ಏನು ಮಾಡ್ತೀಯಾ, ಮಗುನೇ ದೂರ ಇಡ್ತೀಯ ನೀನು ಅಂತೆಲ್ಲ ನನಗೆ ಕೇಳ್ತಾಯಿದ್ರು. ಸೊ ಇದಕ್ಕೆ ನಾನು ಏನು ಆನ್ಸರ್ ಮಾಡಬೇಕಂತ ನನಗೆ ಗೊತ್ತಿರಲಿಲ್ಲ. ಸೊ ಆಯ್ತು, ಇದ್ರ ಬಗ್ಗೆನೇ ನೀವು ಕಮೆಂಟ್ ಮಾಡಿ ಅಂತಲೇ ನಾನು ಹೇಳ್ತಿರೋದು ಆಯಿತಾ. ಇವಾಗ ನಮ್ಮ ಹಸ್ಬೆಂಡ್ಗೆ ನಾನು ಹೇಳಿದೆ, ನಿನಗೆ ಜ್ವರ ಇದೆ ಅಲ್ವಾ, ಸ್ವಲ್ಪ ಮಗುವಿಂದ ಸ್ವಲ್ಪ ದೂರ ಇರು, ಹಾಗೆಯೇ ಮಗು ಹತ್ರ ಬಂದು ಕೆಮ್ಮಬೇಡ, ನೀನು ಜ್ವರ ಫುಲ್ ಕ್ಲಿಯರ್ ಆಗೋ ತನಕ ನನ್ನಿಂದಾಗಲೇ ನನ್ನ ಮಗುವಿಂದ ನೀನು ಸ್ವಲ್ಪ ದೂರನೇ ಇರಬೇಕು ಅಂತ ನಮ್ಮ ಹಸ್ಬೆಂಡ್ ಜೊತೆ ನಾನು ಇಷ್ಟು ಡೈಲಾಗ್ ಬಿಟ್ಟಿದ್ದೆ ಅಲ್ವಾ. ಇವಾಗ ನನಗೇ ಜ್ವರ ಬಂತು, ಇವಾಗ ನನ್ನ ಹಸ್ಬೆಂಡಿಂದ ಬೇಕಾದರೆ ನಾನು ಸ್ವಲ್ಪ ದೂರ ಇರ್ಬೋದು, ನನ್ನ ಮಗುನ ಬಿಟ್ಟು ನನಗೆ ದೂರ ಇರಲಿಕ್ಕಾಗುತ್ತಾ? ಯಾಕೆ ಹೇಳಿ? ಅವನಿಗಿನ್ನೂ ನಾನು ಬಾಟ್ಲಲ್ಲಿ ಏನು ಕೊಡಲಿಕ್ಕಿನ್ನೂ ಸ್ಟಾರ್ಟ್ ಮಾಡಿಲ್ಲ, ಫೀಡಿಂಗ್ ಬಾಟ್ಲಲ್ಲೇ ನಾನು ಹಾಲು ಕೊಡಲಿಕ್ಕೆಲ್ಲ ನಾನು ಸ್ಟಾರ್ಟ್ ಮಾಡಿಲ್ಲ. ಹಾಂ, ಗೊತ್ತಿತ್ತಲ್ವ, ಅಷ್ಟು ಸಣ್ಣ ಮಗು ಬಾಟ್ಲಲ್ಲಿ ಹಾಲು ಯಾರು ಕೊಡಲ್ಲ. ಆ್ಯಕ್ಚುಲಿ ನಾನು ಕೊಡಲಿಕ್ಕೂ ನಾನು ಸ್ಟಾರ್ಟ್ ಮಾಡಿಲ್ಲ. ಅವನು ಇವಾಗ ಪಾಪ ಹೀಗಾಗಿ ಅಲ್ವಾ ಒಂದು 2 ವಾರದಿಂದ ನಾನು ಅವನಿಗೆ ಇವಾಗ ಊಟ ಎಲ್ಲ ಮಾಡಿಸ್ಲಿಕ್ಕೆಲ್ಲ ರೆಡಿಯಾಗಿರೋದು. ಇವಾಗ ನಾನು ಸಡನ್ನು ಜ್ವರ ಬಂತ ಅಂತ ಹೇಳ್ಬಿಟ್ಟು ಮಗುಗೆ ಹಾಲು ಕೊಡೋದನ್ನ ನಿಲ್ಲಿಸಿದ್ರೆ ಸರಿಯಾಗಲ್ಲ ಅದು. ಸೊ ಅದಕ್ಕೆ ನಮ್ಮ ಹಸ್ಬೆಂಡ್ ಹೇಳಿದ್ರು, ನೀನು ನನಗೆ ಹೇಳ್ದಲ್ವ ಹುಷಾರಿಲ್ಲ ಅದು ಇದು ಅಂತೆಲ್ಲ ಬಿಟ್ಟು ನೀನು ಇಷ್ಟೊತ್ತು ಡೈಲಾಗ್ ಹೇಳ್ದಲ್ಲ ಮಗುಂದ ಸ್ವಲ್ಪ ದೂರ ಇರಬೇಕು ಹಂಗೆ ಹಿಂಗೆ ಅಂತ ಹೇಳ್ದಲ್ವ, ಸೊ ಇವಾಗ ನಿನಗೆ ಹುಷಾರಿಲ್ಲಲ್ವ, ನೀನು ಇವಾಗ ಮಗು ಜೊತೆ ಹೆಂಗಿರ್ತೀಯ ಅಂತ ಕೇಳಿದ್ರು. ಸೊ ಇದಕ್ಕೆ ನಾನು ಏನು ಆನ್ಸರ್ ಮಾಡಬೇಕಂತಲೂ ಗೊತ್ತಿರಲಿಲ್ಲ. ಮತ್ತು ಅವ್ರು ಏನು ಬೇಕಾದ್ರೆ ಹೇಳ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ, ಅವ್ನು ನನ್ನ ಮಗು ನನ್ನ ಜೊತೆಲಿ ಇರ್ತಾನೆ ಹಾಗೆಲ್ಲ ಏನೋ ನಾನು ಸ್ವಲ್ಪ ಡೈಲಾಗ್ ಬಿಟ್ಟೆ. ಆದರೆ ನಿಮ್ಮ ಅಭಿಪ್ರಾಯ ನನ್ನ ಜೊತೆ ತಿಳಿಸೈತೆ. ಈಗ ನಮ್ಮ ಹಸ್ಬೆಂಡ್ ಹುಷಾರಿಲ್ಲ, ಮಗುವಿಂದ ಸ್ವಲ್ಪ ದೂರ ಇರು, ಮಗು ಹತ್ರ ಬಂದುಬಿಟ್ಟು ಕೆಂಬಡ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಡೈಲಾಗ್ ಹೊಡಿತೀವಿ. ಅದೇ ಈಗ ತಾಯಿಗೆ, ಮಗುದು ತಾಯಿಗೇ ಹುಷಾರಿಲ್ಲ ಅಂತ ಹೇಳಿದ್ರೆ ಏನು ಮಾಡಲಿಕ್ಕಾಗುತ್ತೆ? ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಮಗುನ ದೂರ ಬಿಡಲಿಕ್ಕಾಗುತ್ತಾ? ಆಗಲ್ಲಲ್ವಾ? ಸೊ ಇದರಲ್ಲಿ ಏನಾದರೂ ಒಂದು ಸೊಲ್ಯೂಷನ್ ಇದ್ದರೆ ನನ್ನ ಜೊತೆ ಹೇಳಿ ಆಯಿತಾ, ಇದಕ್ಕೆ ಏನು ಮಾಡಬೇಕು ಅಂತ. ಇದ್ರೊಂದು ದೊಡ್ಡ ಪರಿಹಾರ, ಓಕೆ, ನಿಮ್ಮ ಹತ್ರ ಕೇಳ್ಕೊಳ್ತಿರೋದು. ಸೊ ನಿಮ್ಮಲ್ಲಿ ನಿಮಗೆ ಏನಾದರೂ ಒಂದು ಐಡಿಯಾಸ್ ಇದ್ದರೆ ಪ್ಲೀಸ್ ನನ್ನ ಜೊತೆ ಹೇಳಿ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ನನಗೆ ಇವಾಗ ತಾಯಿಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಮಗನ ದೂರ ಇಡಲಿಕ್ಕೂ ಆಗಲ್ಲ, ನನ್ನ ಇದರಲ್ಲೇ ಆಗಲ್ಲ. ಬಟ್ ಹಿಂಗೆ ಹುಷಾರಿಲ್ಲದ ಟೈಮಲ್ಲಿ ನಾವು ಏನು ಮಾಡಬೇಕು, ಯಾವ ಥರ ಇರಬೇಕು ಅನ್ನೋದು ನನಗೆ ಸ್ವಲ್ಪ ಗೊತ್ತಾಗ್ತಾ ಇಲ್ಲ. ಸೊ ಅದನ್ನು ನಿಮಗೆ ಏನಾದರೂ ಗೊತ್ತಿದ್ದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಆಯಿತಾ. ನಿಮ್ಮಿಂದ ನನಗೆ ಒಂದು ದೊಡ್ಡ ಹೆಲ್ಪ್ ಆಗುತ್ತಂಗೆನೂ ಆಗುತ್ತೆ. ಓಕೆ, ಇದ್ರ ಬಗ್ಗೆನೇ ನಾವು ಮಾತಾಡಬೇಕು ಅಂತ ನಾನು ಇವಾಗ ತುಂಬ ಇದು ಮಾಡಿದೆ. ಯಾಕಂದ್ರೆ ತುಂಬ ಅಂದರೆ ತುಂಬ ಹುಷಾರಿಲ್ಲ ನನಗೆ. ಇಲ್ಲಿ ಇಲ್ಲಿ ಏನೋ ಹಂಗೆ ಗರ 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 ಹಾಗೆ ಈಗ ಒಂದು 4 ದಿವಸ ಆಯಿತು ನಾನು ಒಂದೇ ಒಂದು ವ್ಲಾಗ್ ಮಾಡಿಲ್ಲ, ಇವತ್ತು ನಾನು ಮಾಡ್ತಾಯಿದ್ದೀನಿ. ಸೊ ಇದ್ರ ಬಗ್ಗೆ ಸ್ವಲ್ಪ ನಾನು ಮೊನ್ನೆ ಇದ್ರ ಬಗ್ಗೆ ನಮ್ಮ ಹಸ್ಬೆಂಡ್ ಹೇಳಿದ್ರು, ನನಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಮಗುನ ನನ್ನಿಂದ ದೂರ ಇಟ್ಟೆ, ಇವಾಗ ನಿನಗೆ ಹುಷಾರಿಲ್ಲಲ್ಲ, ನೀನು ಏನು ಮಾಡ್ತೀಯ ಅಂತ ನನಗೆ ಕೇಳಿದ್ರು. ಆವತ್ತೇ ನಾನು ಈ ವ್ಲಾಗ್ ಮಾಡಬೇಕಂತ ನಾನು ಯೋಚನೆ ಮಾಡಿದೆ. ಬಟ್ ನನಗೆ ಮಾತಾಡೋ ಅಷ್ಟು ನಾನು ಇರಲಿಲ್ಲ. ಯಾಕಂತಂದರೆ ಹುಷಾರಿಲ್ಲದೆ ನನಗೆ ಅಂದರೆ ಮೊದಲು ಏನು ಗೊತ್ತಾ, ಮದುವೆಗಿಂತ ಮುಂಚೆ ನನಗೆ ಹುಷಾರಿಲ್ಲ ಅಂತಂದರೂ ಸ್ವಲ್ಪ ಆದರೂ ನಾನು ಸ್ಟ್ರಾಂಗ್ ಇರ್ತಾಯಿದ್ದೆ ಆಯಿತಾ. ಆದರೆ ಇವಾಗ ಡೆಲಿವರಿ ಆದಮೇಲೆ ಉಂಟಲ್ವಾ, ನನಗೆ ಸ್ವಲ್ಪ ಏನಾದರೂ ಒಂದು ಕೈಗಾಗಲಿ ಒಂದು ಕಾಲಾಗಲಿ ಹಿಂಗೆ ಸೊಂಟಾಗಲಿ ನೋವಾದರೆ ಉಂಟಲ್ವಾ, ನನಗೆ ಅದೇ ಒಂದು ದೊಡ್ಡ ನೋವು ಆದಂಗೆ ಆಗುತ್ತೆ. ನನಗೆ ಮೊದಲೇ ಇದ್ದಷ್ಟು ಸ್ಟ್ರಾಂಗ್ ಉಂಟಲ್ವಾ, ಇವಾಗ ನನಗೆ ಇಲ್ಲ. ಮೊದಲು ನಾನು ಏನಾದರೂ ಒಂದು ಕೆಲಸ ಮಾಡಬೇಕಾದ್ರೆ ಅಷ್ಟು ಟೈರ್ಡ್ ಆಗ್ತಿದ್ದಿಲ್ಲ. ಇವಾಗ ಡೆಲಿವರಿ ಆದಮೇಲೆ ಉಂಟಲ್ಲ ಸಖತ್ತು ನನಗೆ ಹಿಂಗೆ ಸೊಂಟ ನೋವು, ಕಾಲು ನೋವು ಅದೆಲ್ಲ ನನಗೆ ಇವಾಗ ಡೆಲಿವರಿ ಆದಮೇಲೆ ಸ್ಟಾರ್ಟ್ ಆಗಿರೋದು. ಅದು ಬಿಡಿ ಪರವಾಗಿಲ್ಲ, ಮತ್ತು ಹೆಂಗಾದರೆ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಹಂಗೆ ಸೊಂಟ ನೋವು ಅದು ಇದು ಅಂತ ಹೇಳಿದ್ರೆ ನಮ್ಮ ಹಸ್ಬೆಂಡ್ ನನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ಅವರೇ ನನಗೆ ಹಾಗೆ ಸೊಂಟ ನನಗೆ ಹಿಂಗೆ ಏನಾದರೂ ಒಂದು ಹಿಂಗೆ ಮಂತ್ಲಿ ಪ್ರಾಬ್ಲಮ್ ಆಗೋ ಟೈಮಲ್ಲೆಲ್ಲ ನನಗೆ ನನ್ನ ಹಸ್ಬೆಂಡ್ ನನಗೆ ಹಿಂಗೆ ಸ್ವಲ್ಪ ಸೊಂಟ ನೋವು ಅಂತ ಹೇಳಿದ್ರೆ ಹಿಂಗೆ ಸ್ವಲ್ಪ ಎಲ್ಲ ಮಸಾಜ್ ಎಲ್ಲ ಮಾಡಿಕೊಡ್ತಾರೆ. ಸೊ ಹಾಗಾಗಿ ಅವ್ರು ನನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ ಆಯಿತಾ, ಅದರಲ್ಲಿ ಏನು ತೊಂದರೆ ಏನಿಲ್ಲ. ಬಟ್ ಇದಕ್ಕೆ ಮಾತ್ರ ಯಾವುದಕ್ಕೆ ಹೇಳಿ, ಪಪ್ಪ ಆ ತಂದೆಗೆ ಹುಷಾರಿಲ್ಲ ಅಂತ ಹೇಳಿದ್ರೆ ಮಗುವಿಂದ ದೂರ ಇರಬೇಕು ಅಂತ ನಾನು ಹೇಳಿದೆ. ಆವಾಗ ನನಗೆ ಹುಷಾರಿಲ್ಲದಿದ್ದರೆ ನನ್ನ ಮಗುನ ನಾನು ದೂರ ಬಿಡಲಿಕ್ಕಾಗುತ್ತಾ? ದೂರ ಮಗುವಿಂದ ಸ್ವಲ್ಪ ದೂರ ಇರಲಿಕ್ಕಾಗುತ್ತಾ? ದೂರ ಇದ್ದರೆ ಒಳ್ಳೆಯದಾ? ಏನು ನಿಮ್ಮ ಅಭಿಪ್ರಾಯನ ನನ್ನ ಜೊತೆ ತಿಳಿಸಿ ಆಯಿತಾ. ಸೊ ಇದ್ರ ಬಗ್ಗೆನ ಸ್ವಲ್ಪ ಒಂದು ಸಣ್ಣ ಬ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಇದೇ ನನ್ನ ಡೌಟ್ಸ್. ನಿಮಗೆ ಗೊತ್ತಿದ್ದರೆ ಪ್ಲೀಸ್ ನನಗೆ ಸ್ವಲ್ಪ ಹೇಳಿ, ಓಕೆ, ಕಮೆಂಟ್ ಮಾಡಿ. ನಿಮ್ಮಿಂದ ನನಗೆ ಸ್ವಲ್ಪ ಹೆಲ್ಪ್ ಆದರೂ ಆಗ್ಬೋದು. ನನಗೆ ಪ್ರಾಮಿಸ್ ಆಗಲೂ ನನಗೆ ಇದ್ರ ಬಗ್ಗೆ ನನಗೆ ನಿಜವಾಗ್ಲೂ ನನಗೆ ಗೊತ್ತೇ ಇಲ್ಲ. ನನಗೆ ಏನಂತ ಹೇಳಿದ್ರೆ, ಹಸ್ಬೆಂಡಿಗೆ ಹುಷಾರಿಲ್ಲದ ಟೈಮಲ್ಲಿ ಮಗುವಿಂದ ದೂರ ಇರು ಅಂತ ನಾನು ಹೇಳ್ಬಿಟ್ಟೆ. ಇವಾಗ ನನಗೆ ಹುಷಾರಿಲ್ಲ ಅಂತ ಹೇಳಿದ್ರೆ ಏನು ಮಾಡೋದು? ಮಗುನ ದೂರ ಬಿಟ್ಟಲಿಕ್ಕಾಗುತ್ತೆ ಇಲ್ಲ. ಮಗುಗೆ ಊಟ ಮಾಡಿಸೋದಂತಿದ್ರು ಬಿಡಿ ಪರವಾಗಿಲ್ಲ, ನಮ್ಮ ಹಸ್ಬೆಂಡ್ ಮಗುಗೆ ತಿನ್ನಿಸ್ಬೇಕಾದ್ರೆ ತಿನ್ನಿಸ್ತಾರೆ ಅವರು, ಅದರಿಂದ ತೊಂದರೆ ಏನಿಲ್ಲ. ಹಾಲು ಏನು ಮಾಡಲಿಕ್ಕೆ ಆಗುತ್ತೆ? ನಾನಿನ್ನು ಫೀಡಿಂಗ್ ಬಾಟ್ಲು ಮಗುಗೆ ಕೊಡಲಿಕ್ಕೆಲ್ಲ ನಾನಿನ್ನೂ ಕೊಟ್ಟಿಲ್ಲ. ಮಗುಗಿನ್ನೂ ಫೀಡಿಂಗ್ ಬಾಟ್ಲು ಕೊಡೋಷ್ಟು ಇದನ್ನು ಆಗಿಲ್ಲ ಅಲ್ವ ಅವನಿಗೆ. ಅವನಿಗೆ ಏನಾದರೂ 1 ವರ್ಷ ಆದಮೇಲೆ, 1.5 ವರ್ಷ ಆದಮೇಲೆ ನಾನು ಫೀಡಿಂಗ್ ಬಾಟ್ಲೆಲ್ಲ ಹಾಲೆಲ್ಲ ಕುಡಿಸ್ಲಿಕ್ಕೆಲ್ಲ ಸ್ಟಾರ್ಟ್ ಮಾಡೋದು. ಅಲ್ಲಿ ತನಕ ನಂದೇ, ಓಕೆ. ಆವಾಗ ಈಗ ನನಗೆ ಹುಷಾರಿಲ್ಲ ಅಂದರೆ ನಾನು ಏನು ಮಾಡಲಿಕ್ಕಾಗುತ್ತೆ?
ಸೊ ಇದೇ ನನಗೆ ಸ್ವಲ್ಪ ಕನ್ಫ್ಯೂಸ್ ಆಯಿತಾ. ಸೊ ಅದನ್ನು ನೀವು ಕಮೆಂಟ್ ಮಾಡಿ. ಹಾಗೆಯೇ ಈ ವ್ಲಾಗ್ ಫುಲ್ ನೋಡಿ ಆಯಿತಾ. ಫುಲ್ ನೋಡಿ, ಅರ್ಧಕ್ಕೆ ಕಟ್ ಮಾಡಿ ಎಲ್ಲ ನೋಡೋದೆಲ್ಲ ಏನು ಬೇಡ, ಫುಲ್ ನೋಡಿ. ಹಾಗೆಯೇ ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆಯೇ ಈ ನಿಮ್ಮ ಪ್ರೀತಿಯ ivaan kavitha next ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ವೆಯ್ಟ್ ಮಾಡ್ತಾಯಿರಿ. ಓಕೆ, ಹಾಗೆಯೇ ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನೆಕ್ಸ್ಟ್ ವ್ಲಾಗ್ನ ಏನು ಮಾಡಬೇಕು, ಯಾವ ವ್ಲಾಗ್ ಮಾಡಬೇಕಂತ ಹೇಳ್ಬಿಟ್ಟು ಹಾಗೆಯೇ ಒಂದು ಕಮೆಂಟ್ ಮಾಡಿ. ಸೊ ಅದಕ್ಕೂ ಒಂದು ಮಾಡೋಣ, ಒಂದು ವ್ಲಾಗ್ ನೀವು ಹೇಳಿದ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು. ಓಕೆ, ಹಾಗೆಯೇ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.